ಸೈಯದ್ ಅಬುಲ್ ಅಲಾ ಮೌದೂದಿ ಸೇರಿದಂತೆ ವಿವಿಧ ಬರಹಗಾರರ 25 ಪುಸ್ತಕಗಳನ್ನು ಜಮ್ಮು ಮತ್ತು ಕಾಶ್ಮೀರದ ಗೃಹ ಇಲಾಖೆಯು ನಿಷೇಧ ಮಾಡಿದ್ದು, ಪೊಲೀಸರು ವಿವಿಧ ಪುಸ್ತಕದ ಅಂಗಡಿಗಳಿಗೆ ದಾಳಿ ಮಾಡಿ ಪುಸ್ತಕಗಳನ್ನು ವಶಪಡಿಸಿಕೊಳ್ತಾ ಇದ್ದಾರೆ. ಈ ಪುಸ್ತಕಗಳಲ್ಲಿ ಭಯೋತ್ಪಾದನೆಯನ್ನು ವೈಭವೀಕರಿಸಲಾಗಿದೆ ಎಂದು ನಿಷೇಧಕ್ಕೆ ಸರ್ಕಾರ ಸಮರ್ಥನೆಯನ್ನ ನೀಡಿದೆ. ಆದರೆ ಸರ್ಕಾರದ ಈ ನಿರ್ಧಾರ ಕಾಶ್ಮೀರದ ಇತಿಹಾಸವನ್ನು ಅಳಿಸುವುದಾಗಿದೆ ಎಂದು ಕೃತಿಕಾರರು ಆರೋಪ ಮಾಡಿದ್ದಾರೆ.
ಸಂವಿಧಾನ ತಜ್ಞ ಎಜೆ ನೂರಾನಿ, ಅರುಂಧತಿ ರಾಯ್, ಚಿಂತಕ ಸುಮಂತ್ರ ಬೋಸ್, ಇತಿಹಾಸಗಾರರಾದ ಆಯಿಷಾ ಜಲಾಲ್ ಮತ್ತು ಸುಗತ ಬೋಸ್, ಕಾಶ್ಮೀರಿ ಬರಹಗಾರರಾದ ಅತರ್ ಜಿಯಾ, ಎಸ್ಆರ್ ಬಥೂರ್ ಅವರ ಪುಸ್ತಕಗಳನ್ನು ನಿಷೇಧಿಸಲಾಗಿದೆ. ಕಾಶ್ಮೀರದಲ್ಲಿ ಚಿನಾರ್ ಬುಕ್ ಫೆಸ್ಟಿವಲ್ ನಡೆಯಲಿದ್ದು, ಇದಕ್ಕೆ ಮುಂಚಿತವಾಗಿ ಈ ನಿಷೇಧ ನಡೆದಿದೆ. ಈ ಬುಕ್ ಫೆಸ್ಟಿವಲ್ನ ಪ್ರಚಾರಕ್ಕಾಗಿ ಕಾಶ್ಮೀರದ ಸರ್ಕಾರ ಕೋಟ್ಯಾಂತರ ರೂಪಾಯಿಯನ್ನು ವ್ಯಯಿಸುತ್ತಿದೆ. ಆದರೆ ಈ ನಿಷೇಧದಿಂದ ದೊಡ್ಡ ಮಟ್ಟದ ಪರಿಣಾಮ ಆಗಲಾರದು ಎಂದು ಹೇಳಲಾಗ್ತಿದೆ. ನಿಷೇಧಿತ ಪುಸ್ತಕದ ಕಡೆಗೆ ಜನರ ಗಮನ ಹರಿಯುವುದು ಜಾಸ್ತಿ. ಆದ್ದರಿಂದ ಜನರು ಕದ್ದು ಮುಚ್ಚಿ ಇಂತಹ ಪುಸ್ತಕವನ್ನು ಖರೀದಿಸಿ ಓದುವ ಸಾಧ್ಯತೆ ಹೆಚ್ಚಿದೆ ಎಂದು ಬರಹಗಾರ್ತಿ ಹಫ್ಸಾ ಕಾಂಜುವಾಲ್ ಹೇಳಿದ್ದಾರೆ. ಇವರ ಪುಸ್ತಕ ಕೂಡ ನಿಷೇಧಕ್ಕೆ ಒಳಗಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.